ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಕಡೆಯಿಂದ ಪ್ರಮುಖವಾದ ಮಾಹಿತಿ ಪ್ರಕಟಣೆ ಆಗಿರ್ತಕ್ಕಂಥದ್ದು. ಸೊ ಏನಪ್ಪ ಪ್ರಮುಖವಾದ ಮಾಹಿತಿ ಅಂದರೆ, ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಆರನೇ ತರಗತಿ ಮುರಾರ್ಜಿ ಪ್ರವೇಶ ಪರೀಕ್ಷೆಯನ್ನು ಬರ್ದಿರ್ತೀರ. ಅಂದ್ರೆ ಅಲ್ಪಸಂಖ್ಯಾತರ ಇಲಾಖೆಗೆ ಸಂಬಂಧಿಸಿದಂತೆ ಯಾವೆಲ್ಲ ಅಲ್ಪಸಂಖ್ಯಾತರ ಅಂತ ಕರಿತಿರಲ್ಲ, ಅದರದ್ದೇ ಆದಂಥ ಸಪ್ರೇಟ್ ಆಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಮೊರಾರ್ಜಿ ಶಾಲೆಗಳು ಕಂಡು ಬರ್ತವೆ. ಸೊ ಅದಕ್ಕೆ ನೀವು ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿ ಪ್ರವೇಶ ಪರೀಕ್ಷೆಯನ್ನು ಬರೆದಿರ್ತಿರಲ್ಲ, ಸೊ ಮೊನ್ನೆ ದಿನ ಅಂದರೆ ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ನೀವೇನು ಮಾಡಿರ್ತೀರ ಅದ್ರ ಅದಕ್ಕೆ ಸಂಬಂಧಿಸಿದ ಕೀ ಉತ್ತರಗಳನ್ನು ಚೆಕ್ ಮಾಡ್ತಾ ಬಂದಿದ್ದೀರ. ಸೊ ಚೆಕ್ ಮಾಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ಯಾವ ರೀತಿ ಚೆಕ್ ಮಾಡೋದು ಅನ್ನೋದು ಅನ್ನೋದರ ಕುರಿತು ಆಲ್ರೆಡಿ ಮಾಹಿತಿಯನ್ನು ಪ್ರಕಟ ಆಗಿದೆ. ಸೊ ಅದರ ನಂತರ ಶಾಲಾ ಆದ್ಯತೆ ಕೊಡಲಿಕ್ಕೆ ಅವಕಾಶ ಕೊಟ್ಟಿದ್ದರು. ಸೊ ಹದಿನೇಳನೇ ತಾರೀಕಿಗೆ ಏನು ಮಾಡಿದರು, ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶಾಲಾ ಆದ್ಯತೆಗೆ ಅವಕಾಶ ಕೊಡ್ತಾ ಬಂದಿದ್ದರು. ಸೊ ಇವತ್ತಿನ ದಿನ ಅದರ ಮುಂದುವರೆದು ಏನಪ್ಪ ಅಂದರೆ, ಸೊ ಯಾವೆಲ್ಲ ವಿದ್ಯಾರ್ಥಿಗಳು ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದಾರೆ, ಇವತ್ತಿನ ದಿನ ಫಲಿತಾಂಶವನ್ನು ಪ್ರಕಟ ಮಾಡ್ತಾ ಬಂದಿದ್ದಾರೆ. ಸೊ ಅದನ್ನು ಯಾವ ರೀತಿ ಚೆಕ್ ಮಾಡೋದು ಅನ್ನೋದ್ರ ಕುರಿತು ನಾವು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸೊ ಹೀಗಾಗಿ ಕೊನೆಯವರೆಗೂ ವಿಡಿಯೋವನ್ನು ನೋಡ್ತಾ ಬನ್ನಿ. ಸೊ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸೊ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಯಾವ ರೀತಿ ಚೆಕ್ ಮಾಡೋದು ಅನ್ನೋದ್ರ ಕುರಿತು ಇವತ್ತಿನ ದಿನ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನೀವು ಗೂಗಲ್ ಅಥವಾ ಕ್ರೋಮಲ್ಲಿ ಏನು ಮಾಡ್ಬೇಕು ನೀವು, ಸೊ ಅಲ್ಪಸಂಖ್ಯಾತರ ಅಂತ ಇಷ್ಟು ಟೈಪ್ ಮಾಡಿದ್ರು ಕೂಡ ನಿಮಗೆ ಬರ್ತದೆ. ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತ ಟೈಪ್ ಮಾಡಿದ್ರು ಬರ್ತದೆ, ಇಲ್ಲಾಂದ್ರೆ ಬರೀ ಅಲ್ಪಸಂಖ್ಯಾತರ ಅಂತ ಹೊಡೆದ್ರು ಕೂಡ ಮಾಹಿತಿ ಬರ್ತದೆ. ಸೊ ಇದಾದ ನಂತರ ನೀವೇನು ಮಾಡ್ಬೇಕಿಲ್ಲಿ, ಫಸ್ಟ್ ಬರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿರ್ತಕ್ಕಂಥ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇದು ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ನಂತರ ಇಲ್ಲಿ ಈ ರೀತಿ ಬರ್ತದೆ. ಸೊ ಅದೇ ರೀತಿ ನೀವು ಕೆಳಗೆ ಸ್ಕ್ರೋಲ್ ಮಾಡ್ತಾ ಬರ್ಬೇಕು. ನೀವು ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ತಾ ಬರ್ಬೋದು ನೀವು ಇಲ್ಲಿ. ಸೊ ಮೊದಲೇದಾಗಿ ಫಸ್ಟ್ ಬರ್ತಕ್ಕಂಥ ಸೊ ಲಿಂಕ್ ಮೇಲೆ ಚೆಕ್ ಮಾಡಿದರೆ ಸೊ ಫಲಿತಾಂಶ ಪ್ರಕಟ ಆಗಿರೋದ್ರ ಕುರಿತು ಬರ್ತದೆ ಮಾಹಿತಿ. ಇಲ್ಲಿ ಇದನ್ನು ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದಾಗ ಇಲ್ಲಿ ಕೊಡ್ತದೆ ನೋಡಿ, ಓಪನ್ ಮಾಡ್ಕೊಳ್ಳಿ ಇದನ್ನು. ಸೊ ಓಪನ್ ಆದ ನಂತರ ಇಲ್ಲಿ ಸೊ ಮಾಹಿತಿ ಕೊಟ್ಟಿದ್ದಾರೆ. ಸೊ ಇವತ್ತು ಬಂದಿರತಕ್ಕಂಥ ಮಾಹಿತಿ ಇದಾಗಿರ್ತದೆ ನೋಡಿ, ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟವಾಗಿರ್ತಕ್ಕಂಥ ಮಾಹಿತಿ. ಏನಿದೆ ಪ್ರಮುಖವಾದ ಸುತ್ತೋಲೆ ಅಂತ ನೀವು ನೋಡ್ತಾ ಬಂದರೆ ಒಂದೊಂದಾಗಿ ಇಲ್ಲಿ ಡೀಟೇಲಾಗಿ ನೋಡ್ತಾ ಹೋಗ್ಬೇಕು ನೀವು ಇಲ್ಲಿ. ವಿಷಯ ಏನಪ್ಪ ಅಂದರೆ, ಅಲ್ಪಸಂಖ್ಯಾತರ ನಿರ್ದೇಶನಾಲಯ ವಿವಿಧ ವಸತಿ ಶಾಲೆಗಳ ಆರನೇ ತರಗತಿ ದಾಖಲಾತಿಗಾಗಿ ನಡೆಸಲಾದ ಪ್ರವೇಶ ಪರೀಕ್ಷೆಯ ಫಲಿತಾಂಶವನ್ನು ಬಿಡುಗಡೆ ಮಾಡುವ ಕುರಿತು ಮಾಡುವ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಕೆಳಗೆ ಒಂದೊಂದಾಗಿ ನೀವು ಡೀಟೇಲಾಗಿ ನೋಡೋದಾದರೆ, ಸೊ ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಉಲ್ಲೇಖಿತ ಪ್ರವೇಶ ಅಧಿಸೂಚನೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಇಲಾಖೆಯ ವಿವಿಧ ವಸತಿ ಶಾಲೆಗಳ ಆರನೇ ತರಗತಿ ಪ್ರವೇಶಾತಿಗೆ ಸಂಬಂಧಿಸಿದಂತೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಆನ್ಲೈನ್ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಅದರಂತೆ ಅರ್ಜಿ ಸಲ್ಲಿಸಿದ ಅರ್ಹ ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ನಡೆಸಿದ್ದಾರೆ. ಸೊ ಯಾವಾಗ ನಡೆಸಿದಾರಪ್ಪ ಅಂದರೆ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಆಲ್ರೆಡಿ, ಅಂದರೆ ಹೋದ ತಿಂಗಳು ಏನು ಮಾಡಿದ್ರೆ ಏಪ್ರಿಲ್ನಲ್ಲಿ ಸೊ ಎಕ್ಸಾಮನ್ನು ಕೂಡ ನಡೆಸಿರ್ತಾರೆ. ಯಾರೆಲ್ಲ ಅಭ್ಯರ್ಥಿಗಳು ಬರೆದಿರ್ತಾರಲ್ಲ, ಅದು ಮುಂದುವರೆದ ಏನು ಹೇಳ್ತಾರೆ ನೋಡಿಲ್ಲಿ, ಪ್ರಸ್ತುತ ಸದರಿ ಪ್ರವೇಶ ಪರೀಕ್ಷೆಯ ಫಲಿತಾಂಶ ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು, ಇಲ್ಲಿ ನೋಡಿ, ಇಲ್ಲಿ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಿಸಲಾಗಿದೆ. ಸೊ ಆಲ್ರೆಡಿ ಏನು ಮಾಡಿದ್ದಾರೆ, ಪ್ರಕಟಿಸ್ಯಾರ. ನೀವು ಇದನ್ನು ಯಾವ ರೀತಿ ಚೆಕ್ ಮಾಡ್ಬೇಕಂದ್ರೆ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ವಿದ್ಯಾರ್ಥಿಗಳು ಸೊ ಈ ವೆಬ್ಸೈಟ್ ಮೂಲಕ ಏನು ಮಾಡ್ಬೋದು, ನೀವು ಆ ಲಿಂಕ್ ಮುಖಾಂತರ ಆದರೂ ಓಪನ್ ಮಾಡ್ಕೊಳ್ಳಿ, ಅಥವಾ ಈ ವೆಬ್ಸೈಟ್ ಟೈಪ್ ಮಾಡಿಬಿಟ್ಟು ಮಾಡಿ. ಅಥವಾ ನಿಮ್ಗೆ ಅದು ಗೊತ್ತಾಗಿಲ್ಲ ಅಂದರೆ ಬರೀ ಅಲ್ಪಸಂಖ್ಯಾತರ ಅಂತ ಹೊಡೆದು ಮೊದಲು ಬರ್ತಕ್ಕಂಥ ಲಿಂಕ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೋಬೋದು. ಸೊ ಇದನ್ನು ಏನು ಮಾಡ್ಬೋದು, ನೀವು ಈ ಲಿಂಕನ್ನು ಕಾಪಿ ಮಾಡ್ಕೋಬೋದು. ಈ ಲಿಂಕನ್ನು ಕಾಪಿ ಮಾಡ್ಕೊಳ್ಳಿ. ಸೊ ಕಾಪಿ ಮಾಡ್ಕೊಂಡ ನಂತರ ಈ ಲಿಂಕನ್ನು ಏನು ಮಾಡಿ ನೀವು ಇಲ್ಲಿ ಕಾಪಿ ಮಾಡ್ಕೋಬೋದು. ಮಾಡ್ಕೊಂಬಿಟ್ಟು ನೀವೇನು ಮಾಡ್ಬೋದು, ಗೂಗಲ್ ಅಥವಾ ಕ್ರೋಮಲ್ಲಿ ಪೇಸ್ಟ್ ಮಾಡ್ಬೋದು. ಇಲ್ಲಿ ಗೂಗಲ್ ಅಥವಾ ಕ್ರೋಮಲ್ಲಿ ಏನು ಮಾಡ್ಬೋದು, ನೀವು ಇಲ್ಲಿ ಈ ರೀತಿ ಪೇಸ್ಟ್ ಮಾಡಿಬಿಟ್ಟು ಸರ್ಚ್ ಕೊಡ್ತಾ ಬರ್ಬೇಕು ನೀವು ಇಲ್ಲಿ ಆಗ್ತದೆ. ಸೊ ಇದನ್ನು ಏನು ಮಾಡ್ಬೋದು ನೀವು ಇಲ್ಲಿ, ಸೊ ಡೈರೆಕ್ಟಾಗಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಆಲ್ ಆಲ್ರೆಡಿ ಹೇಳಿದಾಗೆ ಇದಾದ ನಂತರ ಎರಡನೇ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಆಲ್ರೆಡಿ ಹೇಳಿದಿವಲ್ಲ ನಿಮಗೆ. ಸೊ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಆದರೂ ಹೊಡ್ರಿ, ಅಥವಾ ಆ ವೆಬ್ಸೈಟಲ್ಲಿ ಇರ್ತಕ್ಕಂಥ ಲಿಂಕನ್ನು ಕೂಡ, ವೆಬ್ಸೈಟ್ ಲಿಂಕು ಕೂಡ ನಾವು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ. ಸೊ ಅದನ್ನು ಅದ್ರ ಮುಖಾಂತರ ನೀವು ಓಪನ್ ಮಾಡ್ಬೋದು, ಅಥವಾ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತ ಹೊಡೆದು ಕೂಡ ನೀವು ಟೈಪ್ ಮಾಡ್ಬೋದು. ಇದಾದ ನಂತರ ಓಪನ್ ಆದಮೇಲೆ ಸೊ ಇದು ಸೆಕೆಂಡ್ ಬರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ನಂತರ ಸ್ಕ್ರೋಲ್ ಮಾಡ್ಕೊಳ್ಳಿ. ಈ ಥರ ಇಲ್ಲಿ ಕೊಟ್ಟಿದ್ದಾರೆ ಏನಂತ ಬರ್ತದೆ. So S A T S ಅಂದರೆ ಸ್ಯಾಟ್ I D ಕೂಡ ಹಾಕ್ಬೇಕು ನೀವು ಇಲ್ಲಿ ಮೊದಲೇದಾಗಿ. ಅದಾದ ನಂತರ ಹಾಲ್ ಟಿಕೆಟಲ್ಲಿ ಕೋಡ್ ಕೊಟ್ಟಿರ್ತಾರೆ, ಸ್ಯಾಟ್ ಸಂಖ್ಯೆ ಅದರ ಜೊತೆಗೆ ಕೋಡನ್ನು ಕೊಟ್ಟಿರ್ತಾರೆ. ಅದಾದಮೇಲೆ ನೀವು ಏನು ಮಾಡ್ಬೇಕು, ಇಲ್ಲಿ ಲಾಗಿನ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೊಂದು ಫಲಿತಾಂಶ ಈ ರೀತಿ ಚೆಕ್ ಮಾಡ್ತಾ ಬರ್ಬೋದು. ಸೊ ಹೀಗೆ ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಯಾರಾದರೂ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನು ಇನ್ನೇನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲೇ ತಿಳಿಸುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಸೊ ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.